ನಟಿ ಕಂ ರಾಜಕಾರಣಿ ರಮ್ಯಾ ಪಾಲಿಗೆ sm krishna ಗುರುವಿನಂತಿದ್ರು. ಗೆದ್ದಾಗ ಬೆನ್ನು ತಟ್ಟಿ, ಸೋತಾಗ ಸಾಂತ್ವನ ಹೇಳ್ತಿದ್ರು. ಇಂಥ ಮಹಾನ್ ನಾಯಕನನ್ನ ಕಳ್ಕೊಂಡ ರಮ್ಯಾ ಅಕ್ಷರ ನಮನ ಸಲ್ಲಿಸಿದ್ದಾರೆ.
sm krishna ಬರೀ ರಾಜಕೀಯ ನಾಯಕರಲ್ಲ, ಅವರೊಬ್ಬ ರಾಜಕೀಯ ಶಕ್ತಿಯಾಗಿದ್ರು. ಹಳ್ಳಿಯಿಂದ ಬಂದು ದಿಲ್ಲಿಯಲ್ಲೂ ಸದ್ದು ಮಾಡಿದ್ರು. ಅಲ್ಪ ಮಾತು, ಬೆಟ್ಟದಷ್ಟು ಪಾಂಡಿತ್ಯ, ಎದುರಾಳಿಗಳನ್ನ ನಗುಮೊಗದಲ್ಲಿ ಸ್ವಾಗತಿಸೋ ವ್ಯಕ್ತಿತ್ವ. ಯಾರ ಜೊತೆಗೂ ಜಿದ್ದಿಲ್ಲ, ಯಾರನ್ನೂ ಶತ್ರುಗಳಂತೆ ಕಂಡವರಲ್ಲ. ಬಹುಶಃ ಇದೇ ಕಾರಣಕ್ಕೋ ಏನೋ ಬದುಕಿದ್ದಷ್ಟು ದಿನವೂ ಅಜಾತ ಶತ್ರುವಾಗಿದ್ರು. ಇಂತಹ ಮಹಾನ್ ನಾಯಕ ಅದೆಷ್ಟೋ ಯುವ ಮನಸ್ಸುಗಳಿಗೆ ಸ್ಫೂರ್ತಿಯ ಚಿಲುಮೆಯಾಗಿದ್ರು. ಅದೆಷ್ಟೋ ಯುವ ನಾಯಕ ನಾಯಕಿಯರಿಗೆ ಬೆನ್ನೆಲುಬಾಗಿ ನಿಂತು ರಾಜಕೀಯದ ಪಾಠವನ್ನ ಮಾಡಿದ್ರು. ಅಂಥವರಲ್ಲಿ ನಟಿ ರಾಜಕಾರಣಿ ರಮ್ಯಾ ಕೂಡ ಒಬ್ಬರು. ನಟಿಯಾಗಿ ಬಣ್ಣದ ಲೋಕದಲ್ಲಿ ಮಿಂಚುತ್ತಿದ್ದ ರಮ್ಯಾ ಮಂಡ್ಯ ಸಂಸದೆಯಾಗಿಯೂ ಮಿಂಚು ಹರಿಸಿದ್ರು. SMK ಅತ್ಯಾಪ್ತ ಬಳಗದಲ್ಲಿದ್ದ ಮೋಹಕ ತಾರೆ ರಮ್ಯಾ SMK ಅವರನ್ನ ತನ್ನ ರಾಜಕೀಯದ ಗುರು ಅಂತಾನೆ ಸ್ವೀಕರಿಸಿದ್ರು. ಹಾಗಾಗಿನೇ ಇವತ್ತು ಬಿಕ್ಕಿ ಬಿಕ್ಕಿ ಕಣ್ಣೀರಿಡ್ತಿರೋದು. SMK ಇಲ್ಲ ಅನ್ನೋ ಸುದ್ದಿ ಕೇಳ್ತಿದ್ದಂತೆ ಓಡೋಡಿ ಮನೆಗೆ ಬಂದಿತ್ತು. ಭಾವನಾತ್ಮಕ ಪತ್ರವೊಂದನ್ನ ಬರೆದು ಅಗಲಿದ ನಾಯಕನಿಗೆ ಕಣ್ಣೀರ ವಿದಾಯ ಹೇಳಿದ್ದು. ರಮ್ಯಾ ಪಾಲಿಗೆ SMK ರಾಜಕೀಯ ಗಾಡ್ ಫಾದರ್. ವಿಶೇಷ ವ್ಯಕ್ತಿತ್ವ ನೆನೆದು ಕಣ್ಣೀರಿಟ್ಟ ಮೋಹಕ ತಾರೆ. ಎಸ್ಎಂಕೆಯ ದೊಡ್ಡ ಗುಣ ಅಂದ್ರೆ ತಾವು ಬೆಳೆಯುತ್ತಾ ತಮ್ಮವರನ್ನು ಬೆಳೆಸಿದ್ದು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಡಿಕೆ ಶಿವಕುಮಾರ್. ಡಿಕೆಶಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಅದರ ಬಹುತೇಕ ಶ್ರೇಯಸ್ಸು ಎಸ್ಎಂಕೆಗೆ ಸಲ್ಲತ್ತೆ. ಇದನ್ನ ಡಿಕೆ ಶಿವಕುಮಾರ್ ಅವರೇ ಅದೆಷ್ಟೋ ಬಾರಿ ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾರೆ. ಇವರಂತೆಯೇ ಅದೆಷ್ಟೋ ಮಂದಿ ಇದ್ದಾರೆ. ಅವರಲ್ಲಿ ರಮ್ಯಾ ಕೂಡ ಒಬ್ಬರು. ಅದು ಎರಡು ಸಾವಿರದ ಹದಿಮೂರರ ಸಮಯ. ಈ ವೇಳೆ ಸಿನಿಮಾ ರಂಗದಲ್ಲಿದ್ದ ರಮ್ಯಾಗೆ ದೊಡ್ಡ ಹೆಸರಿತ್ತು. ಕನ್ನಡದ ಪಾಲಿಗೆ ಟಾಪ್ ನಟಿಯಾಗಿ ಮಿಂಚ್ತಾ ಇದ್ರು. ಆದ್ರೆ ಇದ್ದಕ್ಕಿದ್ದಂತೆ ಸಿನಿಮಾ ರಂಗಕ್ಕೆ ಗುಡ್ ಬೈ ಹೇಳಿ ರಾಜಕೀಯ ಅಖಾಡಕ್ಕೆ ಇಳಿದು ಬಿಟ್ರು. ಅವತ್ತು ರಮ್ಯಾ ತೆಗೆದುಕೊಂಡ ಈ ನಿರ್ಧಾರದ ಹಿಂದಿದ್ದ ಶಕ್ತಿ ಬೇರ್ಯಾರೂ ಅಲ್ಲ, ಇದೇ SMK ಅಂತ ರಾಜಕೀಯ ಪಂಡಿತರು ಹೇಳ್ತಾರೆ. ದಿಲ್ಲಿ ಮಟ್ಟದಲ್ಲಿ ಟಿಕೆಟನ್ನ ಗಿಟ್ಟಿಸಿಕೊಂಡಿದ್ದ ರಮ್ಯಾ ಎರಡು ಸಾವಿರದ ಹದಿಮೂರರ ಮಂಡ್ಯ ಉಪಚುನಾವಣೆಗೆ ನಿಂತು ಭರ್ಜರಿ ಜಯ ಗಳಿಸಿದ್ರು. ರಾಜಕೀಯಕ್ಕಿಳಿದ ಮೊದಲ ಹಂತದಲ್ಲಿ ದೊಡ್ಡ ಸಕ್ಸಸ್ ಸಿಕ್ಕಿತ್ತು. ಅಂದಿನಿಂದ ರಮ್ಯಾ ಪಾಲಿಗೆ ಇದೇ SMK ರಾಜಕೀಯ ಗುರು ಆಗಿದ್ರು. ಆದ್ರೆ ಆಮೇಲೆ ರಮ್ಯಾ ರಾಜಕೀಯದಲ್ಲಿ ನಾನಾ ಏರಿಳಿತಗಳಾಗಿದ್ವು. ರಮ್ಯಾ ಪಾಲಿಗೆ ಗೆಲುವಿನ ಖುಷಿ ಬಹಳ ಕಾಲ ಉಳಿಯಲೇ ಇಲ್ಲ. ಇದೆಲ್ಲವೂ ಈಗ ಇತಿಹಾಸ.
ಎಸ್ಎಂಕೆಗೆ ರಮ್ಯಾ ಕಣ್ಣೀರ ವಿದಾಯ. ಎಸ್ಎಂಕೆ ಇನ್ನಿಲ್ಲ ಅನ್ನೋ ಸುದ್ದಿ ಹೊರಬೀಳ್ತಿದ್ದಂತೆ ರಮ್ಯಾ ಓಡೋಡಿ ಬಂದ್ರು. sm krishna ಅವರ ಅಂತಿಮ ದರ್ಶನ ಮಾಡಿ ಕಣ್ಣೀರ ನಮನವನ್ನು ಸಲ್ಲಿಸಿದ್ರು. ಈಗ ಇನ್ಸ್ಟಾಗ್ರಾಂನಲ್ಲಿ ಭಾವುಕ ಪತ್ರವೊಂದನ್ನು ಬರೆದಿದ್ದಾರೆ.
ಎಲ್ಲ ರೀತಿಯಿಂದಲೂ ಒಬ್ಬ ಅದ್ಭುತ ರಾಜನೀತಿಜ್ಞ ಆಗಿದ್ದರು. ಎಂದಿಗೂ ಅವರು ರಾಜಕಾರಣಿ ರೀತಿ ವರ್ತಿಸಿದವರಲ್ಲ. ಎಂದಿಗೂ ಸಹ ಯಾರ ಬಗ್ಗೆಯೂ ಕೀಳಾಗಿ ಮಾತನಾಡಿದ್ದಿಲ್ಲ. ಅವರ ಎದುರಾಳಿಗಳಿಗೂ ಅದೇ ಗೌರವವನ್ನ ನೀಡುತ್ತಿದ್ರು. ದೂರದೃಷ್ಟಿಯುಳ್ಳ, ಮಾನವೀಯತೆಯನ್ನ ಹೊಂದಿದ್ದ, ಸಿಹಿ ಮಾತುಗಳ ಕೃಷ್ಣ ಅವರು ಚೆನ್ನಾಗಿ ಓದಿಕೊಂಡಿದ್ದ ಹಾಗೂ ಹಾಸ್ಯ ಪ್ರಜ್ಞೆಯನ್ನ ಹೊಂದಿದ್ದ ವ್ಯಕ್ತಿ. ಅವರಂಥ ಸುಂದರ ವ್ಯಕ್ತಿತ್ವವನ್ನ ಹೊಂದಿರುವ ಮತ್ತೊಬ್ಬ ವ್ಯಕ್ತಿ ಸಿಗಲಾರರು. ನೀವು ನನಗೆ ಕೊಟ್ಟ ಬೆಂಬಲ ಹಾಗೂ ಎಲ್ಲದಕ್ಕೂ ಧನ್ಯವಾದ. ನೀವೀಗ ನಿಮ್ಮ ಆತ್ಮೀಯ ಗೆಳೆಯನನ್ನ ಸೇರಿಕೊಂಡಿದ್ದೀರಿ.
ಹಿಂಗಂತ ನಟಿ ರಮ್ಯಾ ದಿವಂಗತ sm krishna ಅವರಿಗೆ ಅಕ್ಷರ ನಮನವನ್ನ ಸಲ್ಲಿಸಿದ್ದಾರೆ. ಒಟ್ನಲ್ಲಿ ರಮ್ಯಾ ಪಾಲಿಗೆ ಗುರುವಿನಂತಿದ್ದ ವ್ಯಕ್ತಿ ಕಣ್ಮರೆಯಾಗಿದ್ದಾರೆ. ಗೆದ್ದಾಗ ಬೆನ್ನು ತಟ್ಟಿ, ಸೋತಾಗ ಸಾಂತ್ವನ ಹೇಳಿದ ರಾಜಕೀಯ ಗಾರುಡಿಗನನ್ನ ಕಳ್ಕೊಂಡ ರಮ್ಯಾ ತುಂಬಾನೇ ದುಃಖ ತಪ್ತರಾಗಿದ್ದಾರೆ. Bureau report, news eighteen.